ಕೂಷ್ಮಾಂಡಾ ಮಾತೆ ಹಿಂದೂ ಧರ್ಮದ ಅಷ್ಟಮಾತೆಯಲ್ಲೊಬ್ಬರು, ದೇವಿ ದುರ್ಗೆಯ ನಾಲ್ಕನೇ ರೂಪವಾಗಿ ಪೂಜಿಸಲ್ಪಡುತ್ತಾರೆ. ಕುಷ್ಮಾಂಡ ಎಂಬ ಶಬ್ದವು ಕು ಅಂದರೆ ಸಣ್ಣ, ಉಷ್ಮ, ತಾಪಮಾನ ಅಥವಾ ಶಕ್ತಿ ಮತ್ತು ಅಂಡ ಅಂದರೆ ಬ್ರಹ್ಮಾಂಡ ಎಂಬುದರ ಸಂಕೇತವಾಗಿದೆ. ಕೂಷ್ಮಾಂಡ ದೇವಿಯನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತೆಯಂತೆ ಪೂಜಿಸಲಾಗುತ್ತದೆ. ದೇವಿ ಕೂಷ್ಮಾಂಡ ಅಷ್ಟಭುಜಾಧಾರಿಯಾಗಿ ಚಿತ್ರಿಸಲ್ಪಡುತ್ತಾಳೆ. ಅವಳ ಎಂಟು ಕೈಗಳಲ್ಲಿ ಕಮಲ, ಧನಸ್ಸು, ಬಾಣ, ಅಮೃತ ಕಲಶ, ಚಕ್ರ, ಗದೆಯುಳ್ಳ ಬಿಂಬಗಳನ್ನು ಕಾಣಬಹುದು. ಕುಷ್ಮಾಂಡ ಮಾತೆ ಸಾಮಾನ್ಯವಾಗಿ ವಾರಾಹಿ ಮೇಲೆ ಸವಾರಿ ಮಾಡುತ್ತಾಳೆ, ಇದು ಧೈರ್ಯ, ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತದೆ. ಅವಳ ಆರಾಧನೆಯು ಆರೋಗ್ಯ, ಶಕ್ತಿ ಮತ್ತು ಸಮೃದ್ಧಿ ನೀಡುತ್ತದೆ ಎಂಬ ನಂಬಿಕೆ ಇದೆ. ಏಕೆಂದರೆ ಅವಳು ಸೂರ್ಯ ದೇವತೆಯಂತೆ ತನ್ನ ಸೃಜನಶೀಲ ಶಕ್ತಿಯನ್ನು ವಿಶ್ವಕ್ಕೆ ಹರಡುತ್ತಾಳೆ. ನವರಾತ್ರಿಯ ನಾಲ್ಕನೇ ದಿನ ದೇವಿ ಕುಷ್ಮಾಂಡ ಮಾತೆಯನ್ನು ಪೂಜಿಸುವ ಭಕ್ತರು ಆರೋಗ್ಯ, ಧೈರ್ಯ, ಶಕ್ತಿ ಮತ್ತು ಯಶಸ್ಸನ್ನು ಪಡೆಯುತ್ತಾರೆ. ಕುಷ್ಮಾಂಡ ದೇವಿಯು ಬಿಳಿ ಅಥವಾ ಬಂಗಾರದ ಬಣ್ಣದೊಂದಿಗೆ ಚಿತ್ರಿಸಲ್ಪಡುತ್ತಾರೆ. ಈ ಬಿಳಿ ಬಣ್ಣವು ಶುದ್ಧತೆ ಮತ್ತು ಶ್ರೇಷ್ಠತೆಯ ಸಂಕೇತವಾಗಿದೆ. ಕುಷ್ಮಾಂಡ ದೇವಿಗೆ ಸಮರ್ಪಿಸಲಾದ ಪ್ರಸಾದಗಳಲ್ಲಿ ಕುಷ್ಮಾಂಡ ಅಥವಾ ಕುಂಬಳಕಾಯಿ ಪ್ರಮುಖವಾಗಿದೆ. ಹಲವಾರು ಸ್ಥಳಗಳಲ್ಲಿ ಕುಷ್ಮಾಂಡ ದೇವಿಗೆ ಹಾಲು ಮತ್ತು ಅಕ್ಕಿಯಿಂದ ಮಾಡಿದ ಸಿಹಿ ಸಮರ್ಪಿಸುತ್ತಾರೆ. ಇದು ಭಕ್ತರಿಗೆ ಶಾಂತಿ ಮತ್ತು ಆರೋಗ್ಯವನ್ನು ಕಾಪಾಡುತ್ತದೆ ಎಂದು ನಂಬಿಕೆ ಇದೆ. ಕುಷ್ಮಾಂಡ ದೇವಿಯನ್ನು ಆರಾಧಿಸುವಾಗ ಹಸಿರು ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಅತ್ಯಂತ ಶುಭಕರ ಎಂದು ನಂಬಲಾಗುತ್ತದೆ.